ಗ್ರಾಮದಲ್ಲಿ ಸುದೀರ್ಘವಾಗಿ ಅಂದರೆ ಅತ್ಯುತ್ತಮವಾದ ಒಂದು ಸೇವೆಯನ್ನು ನೀಡಿದಂಥ ವ್ಯಕ್ತಿ ಅಂದರೆ ಜಬ್ಬಾರ್ ಅವರು. ಅವರಂದರೆ ಇಲ್ಲಿ ಯಾವುದೇ ರೀತಿಯ ಇಷ್ಟು ಉದ್ದದ ಗ್ರಾಮದಲ್ಲಿ ಈ ತನಕ ಯಾವುದೇ ಒಂದು ಕುಂದು ಕೊರತೆ ಎನ್ನದೆ, ಯಾರಿಗೂ ತನ್ನ ಸೇವೆಯಲ್ಲಿ ವಂಚನೆಯನ್ನು ಮಾಡದೆ, ತಾನು ಎಷ್ಟೇ ಕಷ್ಟದಲ್ಲಿದ್ದರೂ ಸಮೇತ ತನ್ನ ಕಷ್ಟವನ್ನು ಸಮೇತ ಬದಿಗೊತ್ತಿ ನಮ್ಮ ಈ ಸೇವೆಯನ್ನು ಈ ಗ್ರಾಮದಲ್ಲಿ ಅವರು ಕೊಟ್ಟಿದ್ದಾರೆ. ಅವರನ್ನು ನಮ್ಮೆಲ್ಲ ಜನಗಳು ಅಂದರೆ ನಮ್ಮ ಈ ಗ್ರಾಮದ ಎಲ್ಲ ಜನಗಳು ಜಬ್ಬಾರಣ್ಣ ಅಂತ ಹೇಳುವಂಥ ಒಂದು ಪ್ರೀತಿ, ಭಯಭಕ್ತಿ, ಜಾತಿ ನೀತಿ ಯಾವುದೇ ಇಲ್ಲದೆ ಅವರನ್ನು ನಾವು ಆತ್ಮೀಯರಾಗಿ ಕಂಡುಕೊಂಡಿದ್ದೇವೆ. ಅದೇ ರೀತಿ ನಾವೊಂದು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸಮೇತ ಅವರಿಗೊಂದು ಆತಿಥ್ಯವನ್ನು ಕೊಟ್ಟಾಗ ಅವರು ಆ ಒಂದು ಕಾಗದದ ಮನ್ನಣೆ ಇತ್ತು, ನಿಮಗೆ ಯಾವ ಇದಕ್ಕೂ ಸಮೇತ ಯಾವ ಕಾರ್ಯಕ್ರಮಕ್ಕಂತ ಹಾಜರಾದ ವ್ಯಕ್ತಿ ಅಂದರೆ ಜಬ್ಬಾರ್ ಅವರು. ಅವರು ತಾನು ಹುಟ್ಟಿನಿಂದಲೂ ತುಂಬ ಕಷ್ಟಪಟ್ಟು ಕಷ್ಟದ ಜೀವನವನ್ನೇ ಪಡ್ಕೊಂಡ್ರು. ಯಾಕಂದರೆ ಹುಟ್ಟಿದಲ್ಲಿ ಸಮೇತ ಅವರು ತುಂಬ ದೊಡ್ಡ ಸಂಸಾರ ಅವ್ರದ್ದು. ಅವರು ವಿದ್ಯಾಭ್ಯಾಸವನ್ನು ಇಲ್ಲೇ ಮಾಡಿ ಇಲ್ಲಿ ಅವರ ಅಣ್ಣ ತಮ್ಮ ಅಕ್ಕ ತಂಗಿಯರನ್ನೆಲ್ಲ ಮದುವೆ ಮಾಡುವ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದರು. ತನ್ನ ತಂದೆಯನ್ನು ಸಮೇತ ನೋಡಿಕೊಂಡು ಉತ್ತಮ ರೀತಿಯಿಂದ ಇಲ್ಲಿ ಇದ್ದರು. ಯಾರಿಗೂ ಒಂದು ಯಾವುದೇ ಒಂದು ವಂಚನೆ, ಅವರೊಂದು ಡ್ಯೂಟಿಯಲ್ಲಿ ಯಾವುದೇ ಒಂದು ವಂಚನೆಯನ್ನು ಮಾಡದ್ದು ನಮ್ಮ ಈ ಊರಿನ ಎಲ್ಲ ಜನರು ಅವರನ್ನು ಭಾರಿ ಪ್ರಶಂಸೆ ಮಾಡ್ತಿದ್ದಾರೆ. ಅದೇ ರೀತಿ ನಾವು ಒಂದು ಅವ್ರಿಗೆ ಏನಾದರೂ ಒಂದು ನಮ್ಮ ಈ ಗ್ರಾಮದ ವತಿಯಿಂದ ಏನಾದರೂ ಒಂದು ಕಿಂಚಿತ್ತು ಕಾಣಿಕೆ, ಅಂದರೆ ದೊಡ್ಡದಲ್ಲ, ಕಿಂಚಿತ್ತು ಕಾಣಿಕೆಯನ್ನು ಕೊಡಬೇಕು ಅಂತ ನಮ್ಮೆಲ್ಲ ಹಿತೈಷಿಗಳು, ಅವನ ಜಬ್ಬಾರಣ್ಣನ ಹಿತೈಷಿಗಳೆಲ್ಲ ಒಂದು ಮಾತಾಡಿಕೊಂಡು ಅದರಲ್ಲಿ ಯಾವುದೇ ಜಾತಿ ನೀತಿ ಮತ ಪಕ್ಷ ಭೇದ ಇಲ್ಲದಂತೆ ನಾವೊಂದು ಕಾರ್ಯಕ್ರಮವನ್ನು ಇದು ಮಾಡಿ ಅದರಂತೆ ನಮ್ಮ ದಿನೇಶ್ ಮಡತಿಲ್ರವರು, ಎಂ ಶೇಖರ್ ಅವರು, ನಮ್ಮ ಶ್ರೀಧರ್ ನಾಯರ್ ಅವರು, ಮತ್ತು ಸುಚಿತ್ ಶಿವಾಲದವರು ಅವರು, ಮತ್ತು ನನ್ನನ್ನೊಂದು ಕೇಳಿಕೊಂಡ್ರು, ಹಾಗೆ ಉಳಿದವರನ್ನ ಕೇಳಿಕೊಂಡು ಇದೊಂದು ನಾವೊಂದು ಇದನ್ನು ಹಮ್ಮಿಕೊಳ್ಳುವ ಅಂತ ಹೇಳಿದರು. ಅದಕ್ಕೆ ನಾವೆಲ್ಲ ಸಂತೋಷದಿಂದ ಆಗ್ಬೋದು ಅಂತ ಕೇಳಿ ನಾವು ಒಂದು ವಾಟ್ಸಪ್ಪನ್ನು ಮಾಡಿ ನಾವು ಹಾಕಿದೆವು. ಆಗ ನಾವು ಯಾವುದೇ ಮನೆ ಮನೆ ಹೋಗದೆ ಯಾರ ಒತ್ತಡಕ್ಕೂ ಯಾರನ್ನು ಒತ್ತಡನೂ ಕೊಡಲಿಲ್ಲ, ನೀವು ಅವ್ರಿಗೆ ಕೊಡಬೇಕು ಅಂತ ಕೊಡಲಿಲ್ಲ. ಅವರಿಗೆ ನಾವೊಂದು ವಾಟ್ಸಪ್ಪಲ್ಲಿ ಹಾಕಿದೆವು. ನಾವೊಂದು ಕೇಳಿದ ಕೂಡಲೇ ಯಾರಿಗೆ ಜಬ್ಬರಿಗೆ ಅಂತ ಹೇಳಿ ನಿಮ್ಮ ಬಾಳುಗೋಡ ಆಗ್ಬೋದು, ಐನಕ್ಕೆ ಆಗ್ಬೋದು, ಹರಿಹರ ಬಲದ ಇವರ ಸೇವೆ ಇಲ್ಲದ ಗ್ರಾಮಗಳಲ್ಲಿ ಸಮೇತ ಜನಗಳು ಜಬ್ಬರನ್ನು ಹೇಳುವಾಗ ನನ್ನ ಕಿಂಚಿತ್ ಕಾಣಿಕೆ ಕೊಡ್ತೇನೆ ಅಂತೇಳಿ ಯಾವುದೇ ಒಂದು ಕಾರ್ಯಕ್ರಮ ಕೇಳಿದರೆ ಏನಾದರೂ ಒಂದು ಅಬ್ಜೆಕ್ಷನ್ ಹೇಳ್ತಾರೆ. ಆದರೆ ಜಬ್ಬಾರಿಗೆ ಕೊಡುವ ಒಳ್ಳೆ ಮನುಷ್ಯ ಅಂತ ಹೇಳುವಂಥ ಆ ಪ್ರೀತಿಯನ್ನು ಎಲ್ಲರಲ್ಲಿ ತುಂಬಿ ನಮ್ಮಲ್ಲಿ ಇವತ್ತು ಇರುವುದಿಲ್ಲ. ಆದರೆ ನಾವು ಇರುವುದಿಲ್ಲ ಅಂತೇಳಿ ಅವನನ್ನು ನಾವು ಅದನ್ನು ತೆಗಳುವ ಹೊಗಳುವ ಇದಲ್ಲ. ಅವರ ಸೇವೆಯನ್ನು ಎಲ್ಲರಿಗೂ ಸಮೇತ ಅವರು ನೀಡಿದ್ದಾರೆ. ಅವರು ಅಜರಾಮರಾಗಿ ಇರಲಿ. ಅದೇ ರೀತಿ ನಾವು ನಮ್ಮೆಲ್ಲರ ಇದು ವತಿಯಿಂದ ಅಂದರೆ 138 ಜನ ನಮ್ಮಲ್ಲಿ ನಮಗೆ ಕೊಟ್ಟಿದ್ದಾರೆ. ಬೇರೆ ಬೇರೆ ಇದರಿಂದ ದಿನಗೂಲಿ ನೌಕರರು ಸಮೇತ ದಿನಕ್ಕೆ ಕೆಲಸಕ್ಕೆ ಹೋಗಿ, ನೀವು ಅದನ್ನು ನೀವು ನೆನೆಸಿಕೊಳ್ಳಿ, ನೀವು ಅವರು ಕೆಲಸಕ್ಕೆ ಹೋಗಿ ಜಬ್ಬಾರ್ ಅಂತ ಹೇಳುವಾಗ ಅವನ ಒಂದು ದಿನದ ಸಂಬಳವನ್ನು ಸಹ ಕೊಟ್ಟಿದ್ದಾರೆ ಅಂತ 138 ಜನ ನಮಗೆ ಅಷ್ಟು ಹಣ ಕೊಟ್ಟಿದ್ದಾರೆ. ₹1,23,650, 1,23,650 ಹಣವನ್ನು ನಾವು ಸಂಗ್ರಹಣೆ ಮಾಡಿದ್ದೇವೆ. ಇದು ಅವರವರ ಭಕ್ತಿಯಿಂದ ನಿಮಗೆ ಕೊಟ್ಟಂಥ ಒಂದು ಕಾಣಿಕೆ.
ಬರೀ 10-15 ದಿವಸದ ಈ ಒಂದು ವ್ಯವಹಾರ 138 ಜನ ಕೊಟ್ಟಿದ್ದಾರೆ. ಹಾಗೆ ನಾವು ಯಾರನ್ನು ಒತ್ತಡ ಮಾಡದೆ ನಿಮ್ಮ ಒಂದು ನಮ್ಮ ಜಬ್ಬರಣ್ಣನ ಹೆಸರು ಹೇಳಿದ ಕೂಡಲೇ ಆ ರೀತಿ ಒಂದು ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಹಿಂಭಾಗಾಗಿ ನನ್ನನ್ನು ಇದನ್ನು ಸಂಚಾಲಕರಿಟ್ಟು ಅವರೆಲ್ಲ ಈ ಕೆಲಸಗಳನ್ನು ನಮ್ಮ ದಿನೇಶಣ್ಣಾಗಲಿ, ಶೇಖರಣ್ಣಾಗಲಿ, ಈ ನಮ್ಮ ಶ್ರೀಧರಣ್ಣಾಗಲಿ ಎಲ್ಲರೂ ಎಲ್ಲರೂ ಇದು ಮಾಡಿದರೆ ಎಲ್ಲರೂ ಅವರವರ ಆತ್ಮೀಯರಿಗೆ ಹೇಳಿ ಈ ಹಣವನ್ನು ವಾಟ್ಸಪ್ ಮೂಲಕ ಆಗಲಿ ನಗದಾಗಿ ಕೊಟ್ಟಿರುತ್ತಾರೆ. ಹಾಗೆ ಆ ಹಣವನ್ನು ನಾವು ಇವತ್ತು ನಿಮಗೆ ನಮ್ಮ ಸೇರಿದಂಥ ಎಲ್ಲರ ಎದುರು ನಿಮಗೆ ಅದನ್ನು ನಾವು ಕೊಡ್ತೇವೆ ಅಂತ ನಾವೊಂದು ಎಲ್ಲರ ಪರವಾಗಿ ಕೇಳಿಕೊಂಡಿದ್ದೇವೆ.